ನೋಡಿ, ಈ ತರ ಬ್ಲ್ಯಾಕ್ ಪಾರ್ಟ್ಸ್ ಇರುತ್ತೆ ಗಾಡಿಗಳಲ್ಲಿ. ನೋಡಿ, ಇದು ಫುಲ್ ಶೇಡ್ ಆಗಿ ಹೋಗ್ಬಿಟ್ಟಿದೆ, ಕರೆಕ್ಟಾ? ಏನಕ್ಕೆ ಶೇಡ್ ಆಗಿದೆ ಅಂದ್ರೆ ಈ ಬಿಸಿಲು, ಆಮೇಲೆ ಈ ಮಳೆ, ಆಮೇಲೆ ಕೆಲವೊಂದು ಆಕ್ಸಿಡೈಸೇಷನ್ ಆಗಿರುತ್ತೆ ಎಲ್ಲ ಗಾಡಿ ಈ ತರ ಪಾರ್ಟ್ಸ್ಗಳಿಗೆ, ಕರೆಕ್ಟಾ? ಫುಲ್ ಫೇಡ್ ಆಗಿ ಹೋಗಿದೆ. ಸೊ ಇದು ಮತ್ತೆ ಬ್ಲ್ಯಾಕ್ ಆಗುತ್ತಾ ಅಂತ ನಿಮ್ಮ ಪ್ರಶ್ನೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ಅದಕ್ಕೆ ಅಂತಾನೆ ನಮ್ಮ ಹತ್ರ ಒಂದು ಲಿಕ್ವಿಡ್ ಇದೆ, ಅದು ಬಂದ್ಬಿಟ್ಟು B and W all in one polish ಅಂತ, ಕರೆಕ್ಟಾ? ನೋಡಿ, ಫುಲ್ ಡಲ್ ಆಗಿ ಹೋಗ್ಬಿಟ್ಟಿದೆ ಇದು. ಸೊ ಈ ಪಾಲಿಶ್ನ ನಾವು ಯೂಸ್ ಮಾಡೋದು ಇದಕ್ಕೆ, B and W all in one polish. ಇದು ಸ್ಪೆಷಲಿ ಡಿಸೈನ್ ಫಾರ್ ಬ್ಲ್ಯಾಕ್ ಪಾರ್ಟ್ಸಿಗೆ, ಅರ್ಥ ಆಯ್ತಾ? ಸೊ ಇದಕ್ಕೆ ನಾವು ಇವಾಗ ಹಾಕ್ತೀವಿ. ಸೊ ನಿಮಗೆ ತೋರಿಸ್ತೀವಿ ಯಾವ ಥರ ಇದು ಬ್ಲ್ಯಾಕ್ ಆಗುತ್ತೆ ಅಂತ, ಸರಿನಾ? ನೋಡ್ತಾ ಇರಿ ವಿಡಿಯೋನ. ಹ್ಞೂ ನೋಡಿ, ಸ್ವಲ್ಪನೇ ಸ್ವಲ್ಪ ತಗೋಬೇಕು B and W all in one ಪಾಲಿಶ್ನ, ಸ್ವಲ್ಪ ಜಾಸ್ತಿನೂ ಬೇಡ, ನೋಡ್ಕೊಂಬಿಡಿ ಒಂದ್ಸರಿ. ಎಸ್, ನೋಡಿ, ಇಷ್ಟೇ ಇಷ್ಟು ತಗೊಂಡು ಸೊ ಈಗ ಈ ಬ್ಲ್ಯಾಕ್ ಪಾರ್ಟ್ಸ್ ನೀವು ನೋಡ್ತಾ ಇದ್ದೀರಲ್ವ, ಇದಕ್ಕೆ ಹಚ್ಚೋದು ಈ ಥರ. ಸೊ ನೋಡಿ, ಫುಲ್ ಶೇಡ್ ಆಗಿ ಹೋಗ್ಬಿಟ್ಟಿದೆ. ಈ ಥರ ಹಚ್ಕೊಂತ ಬರೋದು. ಸೊ ಕಂಪ್ಲೀಟ್ ಆಗಿ ಈ ಪಾರ್ಟ್ ಏನಿದೆ ನಿಮಗೆ ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ, ಮತ್ತೆ ಡ್ರೈ ಆಗುತ್ತೆ, ಮತ್ತೆ ಹೊಸದಾಗಿ ಕಾಣುತ್ತೆ ಇದು ಕಂಪ್ಲೀಟ್. ಸೊ ನೋಡ್ತಾ ಇದ್ದೀರಾ ನೀವು, ಫುಲ್ ಬ್ಲ್ಯಾಕ್ ಆಗೋಯ್ತು. ಈ ತರ ಇದ್ದಿದ್ದಿದೆ ಆಕ್ಚುಲಿ, ಕರೆಕ್ಟಾ? ಈಗ ಈ ತರ ಆಗೋಯ್ತು. ಸೊ ಇದನ್ನ ಹಚ್ಚಾದ್ಮೇಲೆ ನೆಕ್ಸ್ಟ್ ಏನ್ ಮಾಡಬೇಕು ನಾವು ಅಂದ್ರೆ, ಈ ಪಾರ್ಟ್ನ ಈ ಸರಿ ಸ್ಪಂಜ್ನ ಚೇಂಜ್ ಮಾಡಿಬಿಟ್ಟು ಜಸ್ಟ್ ಈ ತರ ಸ್ಪ್ರೆಡ್ ಮಾಡೋದು. ಸೊ ಇದರಿಂದ ಏನಾಗುತ್ತೆ, ಆ ಪಾರ್ಟ್ ಇದೆಯಲ್ಲ ಪ್ಲಾಸ್ಟಿಕ್ ಪಾರ್ಟ್, ಈ ಪಾಲಿಶ್ನ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡುತ್ತೆ. ಅಬ್ಸಾರ್ಬ್ ಮಾಡ್ಕೊಂಡಾಗ ಬ್ಲ್ಯಾಕ್ ಆಗಿರುತ್ತೆ ಅದು. ನೋಡಿ, ಚೇಂಜ್ ಆಗೋಯ್ತು, ಫುಲ್ ಪಾರ್ಟೇ ಚೇಂಜ್ ಆಗೋಯ್ತು, ಬ್ಲ್ಯಾಕ್ ಕಲರ್. ಸೊ ಈ ತರ ಶೇಡ್ ಇದ್ದಿದ್ದು ಸೊ ಈ ತರ ಚೇಂಜ್ ಆಗೋಗಿದೆ, ಕರೆಕ್ಟಾ? ಸೊ ಸಪೋಸ್ ನಿಮ್ಗೆ ಏನಾದ್ರೂ ಬೈ ಮಿಸ್ಟೇಕ್ ಆಗಿ ಜಾಸ್ತಿ ಆಗ್ಬಿಟ್ರಿ ಪಾಲಿಶು ಅಂದ್ರೆ, ನೆಕ್ಸ್ಟ್ ಆಪ್ಷನ್ ಇದು ಮೈಕ್ರೋ ಫೈಬರ್ ಕ್ಲಾತ್ ತಗೊಂಡು ಜಸ್ಟ್ ಹಿಂಗ್ ಒರೆಸ್ಬಿಡೋದು. ಅವಾಗ ಏನಾಗುತ್ತೆ, ಈ ಪಾರ್ಟ್ ಹಂಗೆ ಇರುತ್ತೆ. ಸೊ ಈಗ ಪ್ರಶ್ನೆ ಏನ್ ಬರುತ್ತೆ, ಇದು ಪರ್ಮನೆಂಟ್ ಆಗಿರುತ್ತಾ ಅಂತ ಕೇಳಿದ್ರೆ ಪರ್ಮನೆಂಟ್ ಆಗಿ ಇರಲ್ಲ ಇದು. ಆಕ್ಚುಲಿ ಇದು ಬಂದ್ಬಿಟ್ಟು ನಿಮ್ಗೆ ವೀಕ್ಲಿ ಒನ್ ಟೈಮ್ ಹಾಕ್ತಾ ಇದ್ದಾಗ ಏನಾಗುತ್ತೆ, ಕಂಪ್ಲೀಟ್ ಪರ್ಮನೆಂಟ್ ಆಗಿ ಹೋಗ್ಬಿಡುತ್ತೆ. ಮೇಲೆ ಮೇಲೆ ಹಾಕ್ತಾ ಇರ್ಬೇಕು, ಯಾಕಂದ್ರೆ ತುಂಬಾನೇ ಹೋಗ್ಬಿಟ್ಟಿದೆ ಇದು. ನೋಡಿ, ಇದು ಫುಲ್ ಬಿಟ್ಟಿದೆ ಇದು. ನೋಡಿ, ಇದು ಫುಲ್ ಹೋಗ್ಬಿಟ್ಟಿದೆ ಇದು. ಸೊ ಪರ್ಮನೆಂಟ್ ಯಾವುದು ಇರಲ್ಲ ಇದ್ರ ಮೇಲೆ, ಕರೆಕ್ಟಾ? ಬಟ್ ಇದಕ್ಕೆ ನೀವು ಹಾಕ್ತಾ ಇದ್ದಾಗ ಏನಾಗುತ್ತೆ, weekly one time, fifteen days ಅಲ್ಲಿ ಟೂ ಟೈಮ್ಸ್ ಹಾಕ್ತಾ ಇದ್ದಾಗ ಏನಾಗುತ್ತೆ, ಈ ತರ ಆಗೋಗ್ಬಿಡುತ್ತೆ. ಹೀಗಿದ್ದಿದ್ದು ಹೀಗಾಗುತ್ತೆ, ಅವಾಗ ಇದು ಹಿಂಗೆ ಇರುತ್ತೆ, ಹೋಗಲ್ಲ ಮತ್ತೆ. ನೋಡಿ, ಫುಲ್ ಬ್ಲ್ಯಾಕ್ ಪಾರ್ಟ್ಸ್ ಆಗೋಗ್ಬಿಟ್ಟಿದೆ. ಮುಂಚೆ ಯಾವ ತರ ಇತ್ತು, ಸೊ ಈಗ ಕಂಪ್ಲೀಟ್ ಬ್ಲ್ಯಾಕ್ ಆಗೋಗಿದೆ. B and W all in one polish ಇದು. So one of the best quality product. ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಬಟ್ ವರ್ತ್ ಇದೆ, ಮನಿ ವರ್ತ್ ಇದೆ. ಒನ್ ಕೆ ಜಿ ಪ್ಯಾಕಿಂಗ್ ಹಾಗೂ ಫೈವ್ ಕೆ ಜಿ ಪ್ಯಾಕಿಂಗ್ ಅಲ್ಲಿ ಅವೈಲೇಬಲ್ ಇದೆ. ಸೊ ದಯವಿಟ್ಟು ವೆಬ್ಸೈಟಿಗೆ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಅಲ್ಲೇ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಆ್ಯಕ್ಚುಲಿ ಇದು ಈ ಥರ ಇತ್ತು ನೋಡಿ, ಇಲ್ಲಿದೆಯಲ್ಲ ಈ ಥರ ಇತ್ತು ಅದು, ಈಗ ಈಗ ಆಗೋಗ್ಬಿಟ್ಟಿದೆ. Thank you.